ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ ಅಂದ್ರೆ ಕಾಂಗ್ರೆಸ್ ಅನ್ನೋದನ್ನ ಕಾಂಗ್ರೆಸ್ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನಗಳಿಂದಾನೂ ಸಾಬೀತುಪಡಿಸ್ಕೊಂಡು ಬಂದಿದೆ. ಕಾಂಗ್ರೆಸ್ ಯಾವುದೇ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರಲಿ ಅಥವಾ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರಲಿ, ಲೂಟಿ ನಿರಂತರವಾಗಿರುತ್ತೆ. ಜನರು ಅಧಿಕಾರ ಕೊಟ್ಟಿರೋದು ಲೂಟಿ ಮಾಡೋದಕ್ಕಾಗಿಯೇ ಎಂಬ ಭ್ರಮೆಯಲ್ಲಿ ಕಾಂಗ್ರೆಸ್ಸಿಗರು ಇದ್ದಾರೆ ಮತ್ತು ಯಾವತ್ತೂ ಇರ್ತಾರೆ. ಇದೀಗ ಇಂತಹದ್ದೇ ಲೂಟಿ ಭ್ರಷ್ಟಾಚಾರವನ್ನ ಅಧಿಕಾರಕ್ಕೆ ಬಂದ ಕೇವಲ ಒಂದೇ ವರ್ಷದಲ್ಲಿ ಕರ್ನಾಟಕದಲ್ಲೂ ಕಾಂಗ್ರೆಸ್ ಮಾಡಿದೆ. ಕನ್ನಡಿಗರ ಬಹುಕೋಟಿ ರೂಪಾಯಿಯನ್ನ ಸಿದ್ದರಾಮಯ್ಯ ಸರ್ಕಾರ ಲಪಟಾಯಿಸಿದೆ. ಅದು ಪರಿಶಿಷ್ಟ ಪಂಗಡ ಸಮುದಾಯದ ಅಭಿವೃದ್ಧಿಗೆಂದು ಮೀಸಲಿಟ್ಟಿದ್ದ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ಗುಳುಂ ಮಾಡಿದೆ. ಈ ಭ್ರಷ್ಟಾಚಾರ ಮಾಡೋದಕ್ಕೆ ಕಾಂಗ್ರೆಸ್ಸಿಗರು ಮಾಡಿದ್ದು ಕ್ರಿಮಿನಲ್ ಐಡಿಯಾ. ಹೌದು, ಕರ್ನಾಟಕ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಪರಿಶಿಷ್ಟ ಪಂಗಡದ ಏಳಿಗೆಗೆಂದು ನೂರಾರು ಕೋಟಿ ರೂಪಾಯಿ ಹಣವನ್ನ ಮೀಸಲಿಡಲಾಗಿತ್ತು. ಈ ಹಣಕ್ಕೆ ಕನ್ನ ಹಾಕೋಕೆ ಸಂಚು ರೂಪಿಸಿದ ಮಾಜಿ ಸಚಿವ ಬಿ ನಾಗೇಂದ್ರ ಸಾಹೇಬ್ರು ಆಯ್ಕೆ ಮಾಡಿಕೊಂಡಿದ್ದು ತೆಲಂಗಾಣವನ್ನ. ಏಕೆಂದ್ರೆ ತೆಲಂಗಾಣದಲ್ಲೂ ಕಾಂಗ್ರೆಸ್ ಸರ್ಕಾರವಿದೆ. ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರ ಅತ್ಯಾಪ್ತರಾದ ರೇವಂತ್ ರೆಡ್ಡಿ ಅವರೇ ಮುಖ್ಯಮಂತ್ರಿಯಾಗಿದ್ದಾರೆ. ಜೊತೆಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರು ತಮ್ಮ ಬೆನ್ನಿಗೆ ನಿಲ್ಲಲಿದ್ದಾರೆ ಎನ್ನುವುದು ಮಾಜಿ ಸಚಿವ ಬಿ ನಾಗೇಂದ್ರ ಅವರ ಕ್ರಿಮಿನಲ್ ಐಡಿಯಾ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆಯುತ್ತಿದ್ದ ಬಹುಕೋಟಿ ಹಗರಣವನ್ನ ಕಂಡು ಅಕೌಂಟೆಂಟ್ ಚಂದ್ರಶೇಖರ್ ಬೇಸತ್ತು ಹೋಗಿದ್ರು. ಅಕೌಂಟೆಂಟ್ ಚಂದ್ರಶೇಖರ್ ಸಿದ್ದರಾಮಯ್ಯ ಸರ್ಕಾರದ ತಾಳಕ್ಕೆ ಕುಣಿಯದೆ ಇವರ ದಗಲಬಾಜಿತನ ನೋಡಿ ವಿರೋಧ ವ್ಯಕ್ತಪಡಿಸಿದ್ರು. ಯಾವಾಗ ಸರ್ಕಾರ ಒತ್ತಡ ಹಾಕಿ ಕಿರುಕುಳ ಕೊಡೋದಕ್ಕೆ ಶುರು ಮಾಡ್ತೋ ಆಗ ಬೇಸತ್ತು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಚಂದ್ರಶೇಖರ್ ಶರಣಾದ್ರು. ಆಗ್ಲೇ ನೋಡಿ ಧನದಾಹಿ ಕಾಂಗ್ರೆಸ್ ಸರ್ಕಾರದ ಬ್ರಹ್ಮಾಂಡ ಭ್ರಷ್ಟಾಚಾರ ಆಚೆಗೆ ಬಂದಿದ್ದು. ಸಿದ್ದರಾಮಯ್ಯ ಸಾಹೇಬ್ರ ಹೇಗೂ ಬೆನ್ನಿಗಿರ್ತಾರೆ ಎಂದು ಮಾಜಿ ಸಚಿವ ಬಿ ನಾಗೇಂದ್ರ ಅವರು ನಂಬಿದಂತೆಯೇ ಸಿದ್ದರಾಮಯ್ಯ ಅವರು ಬಿ ನಾಗೇಂದ್ರ ಅವರ ಪರವಾಗಿ ಬ್ಯಾಟ್ ಬೀಸಿದ್ರು. ರಾಜೀನಾಮೆ ಅವಶ್ಯಕತೆ ಇಲ್ಲ ಎಂದು ಕಡ್ಡಿ ತುಂಡು ಮಾಡ್ದಂಗೆ ಹೇಳಿದ್ರು. ಯಾಕೆಂದ್ರೆ ಹಗರಣದಲ್ಲಿ ಸಿದ್ದರಾಮಯ್ಯ ಅವರಿಗೂ ಪಾಲು ಸಂದಾಯವಾಗಿತ್ತು ಎಂದು ಅಕೌಂಟೆಂಟ್ ಚಂದ್ರಶೇಖರ್ ಆತ್ಮಹತ್ಯೆ ಹೇಳ್ತಿದೆ. ಅದು ಸಿದ್ದರಾಮಯ್ಯ ಅವರ ಮನಸ್ಸಾಕ್ಷಿಗೂ ಗೊತ್ತಿದೆ. ಹೀಗಾಗಿಯೇ ರಾಜೀನಾಮೆ ಪಡೆಯೋಕೆ ಹಿಂದೇಟ್ ಹಾಕಿದ್ರು. ಯಾವಾಗ ಬಿಜೆಪಿ ನಾಯಕರು ರಾಜೀನಾಮೆಗೆ ಪಟ್ಟು ಹಿಡಿದು ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೋ ಆಗ ಸಿದ್ದರಾಮಯ್ಯ ಅವರು ಈ ಹಗರಣ ತಮ್ಮ ಕುತ್ತಿಗೆಗೆ ಬಂದು ನನ್ನ ಕುರ್ಚಿಗೆ ಕಂಟಕ ಬರುತ್ತೆ ಎಂದು ನಾಗೇಂದ್ರ ಮನವೊಲಿಸಿ ರಾಜೀನಾಮೆ ಪಡ್ಕೊಂಡ್ರು.
ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಾಗ ಸಿಬಿಐ ತನಿಖೆಗೆ ಕೊಡಬೇಕಾಗಿದ್ದ ಸಿದ್ದರಾಮಯ್ಯ ಸರ್ಕಾರ ಪೊಲೀಸರನ್ನ ಕೈಗೊಂಬೆ ಮಾಡಿಕೊಂಡಿರೋದ್ರಿಂದ ರಾಜ್ಯದ ಎಸ್ಐಟಿಗೆ ತನಿಖೆ ವಹಿಸಿದೆ. ಇಲ್ಲಿ ಈ ಹಗರಣವನ್ನು ಮುಚ್ಚಾಕಿ ಅಕೌಂಟೆಂಟ್ ಚಂದ್ರಶೇಖರ್ ಆತ್ಮಕ್ಕೆ ಮುಕ್ತಿ ಸಿಗದೇ ಇರೋ ಹಾಗೆ ಮಾಡತ್ತೆ ಈ ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯ ಅವರು ನಿಷ್ಠಾವಂತರೇ ಆಗಿದ್ರೆ, ಪ್ರಾಮಾಣಿಕರೇ ಆಗಿದ್ರೆ ಹಗರಣದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಹಾಗೂ ಸಿಬಿಐ ತನಿಖೆಗೆ ವಹಿಸಿ ಈ ಹಗರಣದಿಂದ ಕಳಂಕದಿಂದ ಹೊರಬಂದು ಮತ್ತೆ ಮುಖ್ಯಮಂತ್ರಿ ಆಗ್ಲಿ. ಬೇಡ ಅಂದವ್ರು ಯಾರು? ಆ ದಮ್ಮು ತಾಕತ್ತನ್ನ ಸಿದ್ದರಾಮಯ್ಯ ಅವರು ಎದೆಗಾರಿಕೆಯಿಂದ ತೋರಿಸ್ಲಿ. ಏನಂತೀರಾ?